ಬಿಎಸ್ವೈರನ್ನ ಹೊಗಳಿದ್ದೇಕೆ Eshwarappa? Eshwarappa ನವರಿಗೆ ಬೇರೆ ಆಪ್ಷನ್ನೇ ಇಲ್ವಾ? ರಾಜ್ಯ ಬಿಜೆಪಿಯಲ್ಲಿ ಇದೆಂಥ ದುಸ್ಥಿತಿ? ಮಾಜಿ ಸಿಎಂ ಬಿಎಸ್ವೈ ಮತ್ತು KS Eshwarappa ರಾಜ್ಯ ರಾಜಕಾರಣದಲ್ಲಿ ನಿಜಕ್ಕೂ ಹಾವು ಮುಂಗಿಸಿ ಇದ್ದಂತೆ. ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗಿ ಬರಲ್ಲ. ಈ ರಾಜಕೀಯ ಜಟಾಪಟಿಯಲ್ಲಿ ಸದ್ಯ ಬಿಎಸ್ವೈ ಕೈ ಮೇಲಾಗಿದ್ರೆ Eshwarappa ಪಾತಾಳಕ್ಕೆ ಬಿದ್ದಿದ್ದಾರೆ. ಇವರಿಗೆ ರಾಜಕೀಯ ಪುನರ್ಜನ್ಮ ಸಿಗುತ್ತಾ ಇಲ್ವಾ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಇಂಥ ಟೈಮಲ್ಲಿ K S Eshwarappa B S ಯಡಿಯೂರಪ್ಪನವರನ್ನ ಹಾಡಿ ಹೊಗಳಿರೋದು ಇದೀಗ ಹೊಸ ರಾಜಕೀಯ ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ಹಾಗಾದ್ರೆ ಏನಿದು ಕೆ ಎಸ್ Eshwarappa ನವರ ಲಾಜಿಕ್ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಜೆಪಿ ಪಕ್ಷದಲ್ಲಿದ್ದಾಗ ಕೆ ಎಸ್ Eshwarappa ನವರ ಕಾಲು ನೆಲದ ಮೇಲೆ ಇರ್ಲೇ ಇಲ್ಲ. ನಾನು ಆಡಿದ್ದೇ ಆಟ, ನಾನು ಏನ್ ಮಾಡಿದ್ರು ರಕ್ಷಣೆ ಮಾಡೋಕೆ ಮೋದಿ ಮತ್ತು ಅಮಿತ್ ಶಾ ಇದ್ದಾರೆ ಅಂತೇಳಿ ಬಲವಾಗಿ ನಂಬಿಕೊಂಡಿದ್ರು. ಹೀಗಾಗಿನೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ತಮಗೆ ಟಿಕೆಟ್ ಕೈ ತಪ್ಪಿದ್ರು. ತಮ್ಮನ್ನ ರಾಜಕೀಯ ನಿವೃತ್ತಿ ತಗೊಳ್ಳಿ ಅಂತೇಳಿ ಮೋದಿ ಹೇಳಿದ ಕೂಡಲೇ Eshwarappa ನವರು ಮರು ಮಾತನಾಡದೆ ರಾಜಕೀಯ ಜೀವನಕ್ಕೆ ಗುಡ್ ಬೈ ಹೇಳಿದ್ರು. ಆದ್ರೆ ಹೀಗೆ ರಾಜಕೀಯ ಜೀವನಕ್ಕೆ ಗುಡ್ ಬೈ ಹೇಳಿದ Eshwarappa ತಮ್ಮ ಮಗನನ್ನ ಸಕ್ರಿಯ ರಾಜಕೀಯಕ್ಕೆ ಎಂಟ್ರಿ ಕೊಡಿಸೋಕೆ ಬಿಗ್ ಪ್ಲಾನ್ ಮಾಡಿದ್ರು. ಆದ್ರೆ ಇದುವರೆಗೂ Eshwarappa ಮಾಡಿದ ಯಾವ ಪ್ಲಾನ್ ವರ್ಕೌಟ್ ಆಗಿಲ್ಲ. ವರ್ಕೌಟ್ ಆಗಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ವರ್ಕೌಟ್ ಆಗೋದಕ್ಕೆ ಬಿಎಸ್ವೈ ಮತ್ತು BY Vijayendra ಬಿಟ್ಟಿಲ್ಲ ಅಂದ್ರೆ ತಪ್ಪಾಗ್ಲಾರ್ದು. BS Yediyurappa ಸಿಎಂ ಕುರ್ಚಿಯಿಂದ ಕೆಳಗಿಳಿಬೇಕಾದ್ರೆ ತಮ್ಮ ಮಗನ ರಾಜಕೀಯ ಭವಿಷ್ಯಕ್ಕೆ ಬೀಜ ಹಾಕಿದ್ರು. ಅದೇ ರೀತಿ Eshwarappa ಕೂಡ ತಮ್ಮ ಮಗನ ರಾಜಕೀಯ ಭವಿಷ್ಯಕ್ಕಾಗಿ ಹೈಕಮಾಂಡ್ ಬಳಿ ಟವಾಲ್ ಹಾಕಿದ್ರು. ಆದ್ರೆ ಇಲ್ಲಿ ಕ್ಯಾಸ್ಟ್ ಪಾಲಿಟಿಕ್ಸ್ ವರ್ಕೌಟ್ ಆಗಿದೆ. ಮಾಜಿ ಸಿಎಂ BS Yediyurappa ಲಿಂಗಾಯತ ನಾಯಕನಾದ್ರೆ Eshwarappa ಕುರುಬ ಸಮುದಾಯಕ್ಕೆ ಸೇರಿದವರು. ಹೀಗಾಗಿ ಬಿಜೆಪಿ ಹೈಕಮಾಂಡ್ ಬಿಎಸ್ವೈ ಮಗನಿಗೆ ಕೊಟ್ಟ ಮಾತಿನಂತೆ ಪಟ್ಟ ಕಟ್ಟು. ಆದ್ರೆ ಕೆ ಎಸ್ Eshwarappa ಅವರ ಮಗ ಕಾಂತೇಶ್ ಅವರಿಗೆ ಲೋಕಸಭಾ ಚುನಾವಣಾ ಟಿಕೆಟ್ ಕೊಡೋದಕ್ಕೂ ಮನ್ಸು ಮಾಡಲಿಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ Eshwarappa ನವರಾಗ್ಲಿ ಅವರ ಮಗನಾಗ್ಲಿ ಸಕ್ರಿಯ ರಾಜಕೀಯದಲ್ಲಿದ್ರೆ ವಿಜಯೇಂದ್ರ ರಾಜಕೀಯವಾಗಿ ಬೆಳೆಯೋಕೆ ಆಗಲ್ಲ ಅಂತೇಳಿ ಭಾವಿಸಿ ಬಿ ಎಸ್ Yediyurappa ನವರೇ Eshwarappa ಮತ್ತು ಅವರ ಮಗನನ್ನ ಎಲ್ಲಿಡಬೇಕು ಅಲ್ಲಿಟ್ಟಿದ್ದಾರೆ ಅನ್ನೋ ಮಾತುಗಳಿವೆ. ಇದೆಲ್ಲದರ ಮಧ್ಯೆ ಪ್ರಖರ ಹಿಂದುತ್ವವಾದಿ ಮತ್ತು ಮೋದಿ ಅವರನ್ನ ನೆತ್ತಿ ಮೇಲೆ ಇಟ್ಕೊಂಡು ಮೆರೆದಾಡ್ತಿದ್ದ Eshwarappa ತಮ್ಮ ಮಗನಿಗೆ ಟಿಕೆಟ್ ಸಿಗದಿದ್ದಕ್ಕೆ ರೊಚ್ಚಿಗೆದ್ದು ಪಕ್ಷ ಬಿಟ್ಟು ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಬಿಎಸ್ವೈ ಪುತ್ರ BY Raghavendra ಅವರ ವಿರುದ್ಧ ತೊಡೆ ತಟ್ಟಿದ್ರು. ಪಕ್ಷದಿಂದ ಉಚ್ಚಾಟಿಸಿದ್ರು. ಆನಂತರ ಹೈಕಮಾಂಡ್ಗೆ ನೈಸ್ ಮಾಡಿದ್ರೆ ಪಕ್ಷಕ್ಕೆ ಅನಾಯಾಸವಾಗಿ ವಾಪಸ್ ಬರಬಹುದು ಅಂತ ಭಾವಿಸಿದ್ರು. ಆದ್ರೆ ಇಲ್ಲೂ ಕೂಡ Eshwarappa ನವರ ಪ್ಲಾನ್ ವರ್ಕೌಟ್ ಆಗ್ಲೇ ಇಲ್ಲ. ಹೀಗಾಗಿ ಇವತ್ತು ಕೆ ಎಸ್ Eshwarappa ರಾಜಕೀಯದಲ್ಲಿ ಸವಕಲು ನಾಣ್ಯವಾಗಿದ್ದಾರೆ. ಸದ್ಯ Eshwarappa ತಮ್ಮ ಮಗನಿಗೆ ರಾಜಕೀಯ ಭವಿಷ್ಯ ಒದಗಿಸಿಕೊಡಬೇಕು ಅಂದ್ರೆ ಅವರ ಮುಂದಿರೋ ಆಪ್ಷನ್ ಒಂದೇ, ಅದುವೇ ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪನವರನ್ನ ಹೊಗಳೋದು. ನೈಸ್ ಮಾಡಿ ಮುಂಬರುವ ಚುನಾವಣೆಗಳಲ್ಲಿ ತಮ್ಮ ಮಗ ಕಾಂತೇಶ್ಗೆ ಟಿಕೆಟ್ ಕೊಡಿಸೋದು. ಇಂಥ ಒಂದು ಪ್ರಯತ್ನದ ಭಾಗವಾಗಿಯೇ ಇತ್ತೀಚೆಗೆ ಬಿ ಎಸ್ Yediyurappa ಅವರನ್ನ Eshwarappa ಆಡಿ ಹೊಗಳಿದ್ದಾರೆ. ನನ್ನ ಮತ್ತು ಯಡಿಯೂರಪ್ಪ ಅವರ ಸಂಬಂಧ ಅಣ್ತಮ್ಮಂದ್ರಂತೆ, ಅವರು ನನಗೆ ಹಿರಿಯಣ್ಣನಿದ್ದಂತೆ, ಇಲ್ಲಿ ಸ್ನೇಹ, ವಿಶ್ವಾಸ ಮತ್ತು ರಾಜಕಾರಣ ಬೇರೆ ಬೇರೆ ಅಂತ ಹೇಳಿದ್ದಾರೆ. ಗುಂಡಪ್ಪ ಶೆಡ್ನಲ್ಲಿರುವ Eshwarappa ನವರ ನಿವಾಸದಲ್ಲಿ ಬುಧವಾರ ಆಯೋಜಿಸಿದ್ದ ವಿವಿಧ ಪಕ್ಷಗಳಿಂದ ರಾಷ್ಟ್ರಭಕ್ತರ ಬಳಗಕ್ಕೆ ಸೇರ್ಪಡೆ ಕಾರ್ಯಕ್ರಮದಲ್ಲಿ Eshwarappa ಇಂಥ ಮಾತುಗಳನ್ನಾಡಿದ್ದಾರೆ. ನಾನು ಅನಾರೋಗ್ಯದಲ್ಲಿದ್ದಾಗ ಫೋನ್ ಮಾಡಿದ್ದ ಯಡಿಯೂರಪ್ಪ ಕುಶಲೋಪರಿ ವಿಚಾರಿಸಿದ್ರು. ಅವರ ಮೊಮ್ಮಗನ ವಿವಾಹಕ್ಕೂ ನಾನು ಹೋಗಿ ಶುಭ ಹಾರೈಸಿದ್ದೇನೆ. ಹಾಗಂದ ಮಾತ್ರಕ್ಕೆ ನಾನು ಬಿಜೆಪಿ ಸೇರಿದ್ದೇನೆ ಎಂದರ್ಥವಲ್ಲ. ಒಂದು ಕುಟುಂಬಕ್ಕೆ ಒಂದು ಹುದ್ದೆ ಎಂಬುದು ಮೋದಿ ಅವರ ನಿಯಮ. ಆದ್ರೆ ರಾಜ್ಯಾಧ್ಯಕ್ಷರು, ಸಂಸದರು, ಶಾಸಕರು ಎಲ್ಲವೂ ಒಂದೇ ಕುಟುಂಬಕ್ಕೆ ನೀಡಿದ್ರೆ ಹೇಗೆ? ಇದರಿಂದ ಹಲವು ವರ್ಷಗಳಿಂದ ಪಕ್ಷಕ್ಕಾಗಿ ದುಡಿದವರಿಗೆ ನ್ಯಾಯ ಸಿಗೋದಿಲ್ಲ.
ಈ ವಿಚಾರವಾಗಿ ರಾಜ್ಯದಲ್ಲಿರುವ ನೊಂದ ಕಾರ್ಯಕರ್ತರು ನನ್ನೊಂದಿಗೆ ಕೈಜೋಡಿಸಲು ಮುಂದಾಗಿದ್ದಾರೆ ಅಂತೇಳಿ K S Eshwarappa ಹೇಳಿದ್ದಾರೆ. ಅಷ್ಟೇ ಅಲ್ಲ, ಇವತ್ತು ಬಿಜೆಪಿ ಹಿಂದುತ್ವವನ್ನ ಮರೆತು ಬಿಟ್ಟಿದೆ. ಈ ಪಕ್ಷದ ಸಮಸ್ಯೆ ಕಲುಷಿತ ವ್ಯವಸ್ಥೆಯಾಗಿದ್ದು, ಶುದ್ಧೀಕರಣ ಆದ ಮೇಲೆ ನಾನು ಬಿಜೆಪಿಗೆ ಸೇರುತ್ತೇನೆ. ಯಾರಿಗೂ ನಾನು ಟಿಕೆಟ್ ನೀಡುವ ಭರವಸೆ ನೀಡಿಲ್ಲ. ನಾನು ಶಾಸಕನಾಗಿದ್ದಾಗ ಪ್ರತಿಯೊಂದು ಸಮಾಜಕ್ಕೂ ಅನುದಾನ ನೀಡಿದ್ದೆ. ಯಾವುದೇ ಒಂದು ಸಮಾಜಕ್ಕೆ Eshwarappa ಸಹಾಯ ಮಾಡಿಲ್ಲ ಅನ್ನೋದಾದ್ರೆ ನಾನು ರಾಜಕೀಯ ನಿವೃತ್ತಿಗೆ ಸಿದ್ಧ ಅಂತಾನು ಹೇಳಿದ್ದಾರೆ. ಅದೇನೇ ಇದ್ರೂ ಅಧಿಕಾರದಲ್ಲಿದ್ದಾಗ, ಬಿಜೆಪಿ ಪಕ್ಷದಲ್ಲಿದ್ದಾಗ Eshwarappa ನವರ ಮಾತುಗಳಿಗೆ ಇದ್ದ ಬೆಲೆ ಈಗಿಲ್ಲ. ಹೀಗಾಗಿ Eshwarappa ಏನೇ ನೈಸ್ ಮಾಡಿದ್ರು ಬಿಎಸ್ವೈ ಮತ್ತು BY Vijayendra Eshwarappa ನವರನ್ನ ನಂಬೋ ಸ್ಥಿತಿಯಲ್ಲಂತೂ ಇಲ್ಲ. ಇದರಿಂದ ಕೆ ಎಸ್ Eshwarappa ನವರ ಪೊಲಿಟಿಕಲ್ ಜರ್ನಿಗೆ ಪರ್ಮನೆಂಟ್ ಫುಲ್ ಸ್ಟಾಪ್ ಬಿದ್ದಂತಾಗಿದೆ. Eshwarappa ನವರ ಈ ರಾಜಕೀಯ ದುರಂತ ಅಂತ್ಯದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ಹಲೋ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.